Hubballi Parijatha lodge cum hotel ಮೇಲೆ ಸಿಸಿಬಿ ರೈಡ್ ಪ್ರಕರಣ. ಸೀಕ್ರೆಟ್ ಡೋರ್ ಒಳ ನೋಡಿದ್ರೆ ವೇಶ್ಯಾವಾಟಿಕೆ ಸಾಮಗ್ರಿಗಳು ಪತ್ತೆ. ರೈಡ್ ಮಾಡಿದ ವೇಳೆ ಹೌಹಾರಿದ ಸಿಸಿಬಿ ಪೊಲೀಸರು. ರೈಡ್ ವೇಳೆ ಪಾರಿಜಾತ ಲಾಡ್ಜ್ ಕಮ್ ಹೋಟೆಲ್ನಲ್ಲಿ ನೂರಾರು ಕಾಂಡೋಮ್ ಪತ್ತೆ. ಮೈಸೂರು ಮೂಲದ ಒಡನಾಡಿ ಸಂಸ್ಥೆ ಖಚಿತ ಮಾಹಿತಿ ಮೇರೆಗೆ ಸಿಸಿಬಿ ರೈಡ್. ವಿದ್ಯಾನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿರುವ ಪಾರಿಜಾತ ಹೋಟೆಲ್ ಅಂಡ್ ಲಾಡ್ಜ್ ದಾಳಿಯ ವೇಳೆ ಇಬ್ರು ಕಲ್ಕತ್ತಾ, ಓರ್ವರು ಬೆಂಗಳೂರು ಸೇರಿ ಇಬ್ರು ದಾವಣಗೆರೆ ಹೆಣ್ಮಕ್ಕಳ ರಕ್ಷಣೆ. ಒಡನಾಡಿ ಸಂಸ್ಥೆಯೊಂದಿಗೆ ಸಿಸಿಬಿ ಪೊಲೀಸರು ದಾಳಿಯ ವೇಳೆ ಐದು ಜನ ಹೆಣ್ಮಕ್ಕಳ ರಕ್ಷಣೆ, ಐದು ಜನ ಪುರುಷರ ಬಂಧನ. 36 ವರ್ಷದ ಹಾಸನ ಜಿಲ್ಲೆಯ ಗಣೇಶ್ ಹೊನ್ನೇಗೌಡ, 31 ವರ್ಷದ ಕಾರವಾರ ಜಿಲ್ಲೆಯ ಭಾಸ್ಕರ್ ನಾಯಕ್, 30 ವರ್ಷದ ಹಾವೇರಿ ಜಿಲ್ಲೆಯ ಮಹೇಶಪ್ಪ ಕುಪ್ಪೇಲೂರು, ಮೈಸೂರು ಜಿಲ್ಲೆ 26 ವರ್ಷದ ರವಿ ಎಸ್, 35 ವರ್ಷದ ತುಮಕೂರು ಜಿಲ್ಲೆಯ ರವಿಕುಮಾರ್ ಕೆ ಬಂಧಿತ ಆರೋಪಿಗಳು. ಹುಬ್ಬಳ್ಳಿ ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ನಿಮ್ಮ ಸುತ್ತಮುತ್ತಲಿನ ತಾಜಾ ಸುದ್ದಿಗಳಿಗಾಗಿ ವೀಕ್ಷಿಸಿ ನಿಮ್ಮ THE KARNATAKA NEWS channel ಅನ್ನು.